Welcome back to my Dhanush Shetty YouTube channel. ಈಗ ಕಾರ್ ನಿಲ್ಸ್ಬಿಟ್ಟು ಟೀ ಕಾಫಿ ಕುಡಿಯೋಣ ಅಂತ ಬಂದಿದ್ದೀವಿ ಗಾಯ್ಸ್. ಯಾವ ಊರಿದು? ಯಾವ ಊರಣ್ಣ ಇದು? ಬೆಲೆನೇ ಇಲ್ಲ, ರೆಸ್ಪೆಕ್ಟೇ ಇಲ್ಲ. ಹಾಂ, ಈ ಊರು ಇವಾಗ ಇರೋದು ನಾವು.
ಯಾವ ಊರಂದ್ರೆ ಹೆಸರು ನನಗೆ ಗೊತ್ತು. ಯಾವ ಊರಣ್ಣ ಇದು? ಬಸಾಪುರ. ಏ, ಬಸಾಪುರ ಅಂತ.
ಸರಿ.
ಬಸಾಪುರ, ಮಲಗಳಿ ಬಸಾಪುರ.
Waiter guys.
ಅದು ಗಾಳಿ ಬರ್ತದೆ ತೋರ್ತಿರೋದು.
ಟೀ ಕುಡಿ ಗುರು. ಬಾ ಗುರು, ಟೀ ಕುಡಿ.
ಬಿಡಿ.
ನಿಮ್ಮ ಕರ್ಕೊಯ್ತಾರೆ ಅವ್ರೊಟ್ಟಿಗೆ.
ರತ್ನಮ್ಮ, ಎಲ್ಲ ಬೋಂಡ ಬಜ್ಜಿನೇ ಮಾಡ್ತಿಲ್ವಲ್ಲ? ಆ?
ಸೇರಿ
ಪ್ಲೀಸ್, ವಿಡಿಯೋ ಮಾಡ್ತಿದ್ದೀರಿ ಗಾಯ್ಸ್. ಫೈನಲಿ ಬಂದಿದ್ದೀವಿ ನಾವೀಗ.
ರತ್ನೆಯ ಬೋಯ್ತಾ ಇದೀರಿ ನಿಮ್ಮ ಅವ್ರ ಮಾತ ಕೇಳ್ದೆ ಹೋದ್ರಿ ನೀವು. ರತ್ನಿ ಮಾತ ಕೇಳ್ಬೇಕಾಯ್ತು.
ಏಯ್ ನಡಿಯೇ, ನೀನೇ ಮೆತ್ಕ ಬೆಳಗೈತ್ಯಾ? ಈಗ ನಾವು ಬಸ್ ಹತ್ಕೊಯ್ತಿದ್ದೀವಿ ಕಾರ್ ನಿಲ್ಸ್ಬಿಟ್ಟು ಗಾಯ್ಸ್.
ಮುಂಗಾರು ಮಳೆಯೇ, ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿಲ ಸಾಲೆ, ಧರೆಯ ಕೊರಳ ಪ್ರೇಮದ ಮಾಲೆ, ಸುರಿವ ಒಲುಮೆಯ ಜಡಿ ಮಳೆಗೆ ಪ್ರೀತಿ ಮೂಡಿದೆ. ಯಾವ ಚಿಪ್ಪಿನಲ್ಲಿ ಯಾವ ಹನಿಯು ಮುತ್ತಾಗುವುದೋ, ಒಲವು ಎಲ್ಲಿ ಕುಡಿಯೊಡೆಯುವುದೋ ತಿಳಿಯದಾಗಿದೆ. ಮುಂಗಾರು ಮಳೆಯೇ, ಏನು ನಿನ್ನ ಹನಿಗಳ ಲೀಲೆ.
ಫೈನಲಿ ಬಂದ್ವಿ, ದರ್ಶನ ಆಗಿದೆ, ಊಟ ಮಾಡ್ತಿದ್ದೀವಿ ಗಾಯ್ಸ್. ಊಟ ಕೊಟ್ಟಿದ್ದಾರೆ. ನೀವು ಮಾತ್ರ ಸಖತ್ತಾಗಿದೆ ಗಾಯ್ಸ್. ತೋರಿಸ್ ಕಣ್ಣಿಗೆ ಜಿಂಕೆ ಕಂಡಿದೆ ಗಾಯ್ಸ್.
ನನ್ನೊಟ್ಟಿಗೆ ಚಿಲ್ಲರೆ ಬೇಕೆ ನಗುವ.